K G F ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ನೂತನ ಕಚೇರಿಯನ್ನ ಉದ್ಘಾಟಿಸಿ ಪದಾಧಿಕಾರಿಗಳಿಗೆ ಶುಭ ಕೋರಿದ ಶಾಸಕಿ roopakala. karnataka ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ KGF ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಇಂದು ತಾಲೂಕು ಆಡಳಿತ ಕಚೇರಿಯಲ್ಲಿ ನಡೆಯಿತು. ಸಮಿತಿಯ ನೂತನ ಕಚೇರಿ ಉದ್ಘಾಟಿಸಿ ಮಾತನಾಡಿದ ಶಾಸಕಿ roopakala Shashidhar, Congress ಪಕ್ಷವನ್ನ ಕಟ್ಟಿ ಬೆಳೆಸಿದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು ಮನ್ನಣೆ ನೀಡುತ್ತಿದ್ದು, ಈಗ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿಯ ಸದಸ್ಯರನ್ನಾಗಿ ಪಕ್ಷಕ್ಕಾಗಿ ದುಡಿದ ನಿಷ್ಠಾವಂತರನ್ನ ಆಯ್ಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಲವು ಸಲಹಾ ಸಮಿತಿಗಳನ್ನ ರಚಿಸಿ ಉಳಿದವರಿಗೂ ಅವಕಾಶ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ನೂತನ ಸಮಿತಿಯ ಪದಾಧಿಕಾರಿಗಳಿಗೆ ಶುಭ ಕೋರಿದ ಶಾಸಕರು, ಸಮಿತಿಯ ಪದಾಧಿಕಾರಿಗಳು ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿ ತಾಲೂಕಿನ ಕಟ್ಟಕಡೆಯ ಪ್ರಜೆಗೂ ಯೋಜನೆಯನ್ನ ತಲುಪಿಸುವ ಮೂಲಕ ರಾಜ್ಯದಲ್ಲೇ ಮಾದರಿ ಸಮಿತಿಯಾಗಿ ಕಾರ್ಯನಿರ್ವಹಿಸಬೇಕು ಎಂದು ಆಶಿಸಿದರು. ಈ ಸಮಿತಿಯ ಅಧ್ಯಕ್ಷರಾಗಿ ರಾಧಾಕೃಷ್ಣ, ಕಾರ್ಯದರ್ಶಿಯಾಗಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ವೆಂಕಟೇಶಪ್ಪ, ಸದಸ್ಯರಾಗಿ ರಾಮಕೃಷ್ಣ ರೆಡ್ಡಿ, ವಿಷ್ಣುಕಾಂತನ್, ರವಿ, ಚಾರ್ಲೆಸ್, ಗೋಪಿ, ಎನ್ಎಂ ಶಿವಪ್ರಸಾದ್, ಸಂಪತ್ ಕುಮಾರ್, ನಿಜಾಂ ಪಾಷಾ, ವೇಣುಗೋಪಾಲ್ ಗೌಡ, ಇರ್ಬಾಜ್ ಅಹ್ಮದ್, ಸನಾವುಲ್ಲಾ, ಶಾಂತಮ್ಮ, ಜ್ಯೋತಿ, ಮಾಧವಿರವರು ಪದಗ್ರಹಣ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಹಾಗೂ ಗ್ರಾಮಾಂತರ ಭಾಗದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಇದ್ದರು.
ಎಲ್ಲ ಕಾರ್ಯಕರ್ತರನ್ನ ಮರೆಯೋದೂ ಇಲ್ಲ, ಮರೆಯಕ್ಕಾಗಲ್ಲ. ಅವ್ರ ಋಣ ತೀರಿಸುವಂತ ಯಾವ್ದಾದ್ರು ಒಂದು ಕಾರ್ಯಕ್ರಮ ಎಲ್ಲಾದ್ರೂ ಮಾಡಿದೆ ಅಂತಂದ್ರೆ ನಮ್ ಕಾಂಗ್ರೆಸ್ ಪಕ್ಷ ಮಾಡಿದೆ. ಕಾರ್ಯಕರ್ತರು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅವರು ನಿಸ್ವಾರ್ಥವಾಗಿ ಪಕ್ಷನ ಸಂಘಟನೆ ಮಾಡ್ತಾರೆ. ಸಂಘಟನೆ ಜೊತೆಯಲ್ಲಿ ಅವ್ರಿಗೆ ಏನೇ ಕಷ್ಟ ಸುಖಗಳಿದ್ರು ಮರೆತು ಪಕ್ಷನ ಗೆಲ್ಸ್ಬೇಕು ಅನ್ನುವಂತ ಹುರುಪಿನಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಸ್ವಾರ್ಥವಾಗಿರುವಂತ ಹೆಜ್ಜೆಯನ್ನ ಇಟ್ಟಾಗ ಮಾತ್ರ ಆ ಜಾಗದಲ್ಲಿ ಯಾರೇ ಒಬ್ಬ ನಾಯಕರು ಬರ್ಲಿಕ್ಕಾಗುತ್ತೆ. ಇಡೀ ರಾಜ್ಯದಲ್ಲಿ ನಾವು ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರದ ಒಂದು ನೂರ ಎಂಬತ್ತು ಕೋಟಿಯಷ್ಟು ಗೃಹಲಕ್ಷ್ಮಿ ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಹೋಗುವಂಥದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ತಿಂಗಳು, ಜೂನ್ ತಿಂಗಳಿಂದ ಈವರೆಗೂ ಅನುದಾನ ಹೋಗಿದೆ. ಪ್ರತಿಯೊಬ್ಬರಿಗೂ ಡಿ ಪಿ ಟಿ ಮುಖಾಂತರ ಅವರ ಖಾತೆಗೆ ಹೋಗಿದೆ. ಈ ತರ ಕಾರ್ಯಕ್ರಮಗಳು ಬಿಲೋ ಪಾವರ್ಟಿ ಅಂದ್ರೆ ಆರ್ಥಿಕವಾಗಿ ಯಾರು ಸದೃಢರಿಲ್ಲ, ಯಾರ ನಾರಿ ಶಕ್ತಿಗೆ ಕುಟುಂಬದ ಪೋಷಣೆ ಮಾಡುವಂತ ಜವಾಬ್ದಾರಿ ಇರುತ್ತೆ. ಮನೆಯಲ್ಲಿ ಯಜಮಾನರನ್ನ ಯಜಮಾನರ ಹೊರೆಯನ್ನ ಆ ತಾಯಿ ಹೊರ್ತಾ ಇರ್ತಾಳೆ. ಒಂದು ಕುಟುಂಬದ ಯಜಮಾನಿ ಮನೆಯಲ್ಲಿ ಏನೆಲ್ಲ ಜವಾಬ್ದಾರಿ ಇರುತ್ತೆ, ಅವರು ಹತ್ತು ಸಾವಿರ ಕೊಡ್ತಾರೋ ಇಪ್ಪತ್ತು ಸಾವಿರ ಕೊಡ್ತಾರೋ ಅದನ್ನ ಕೂಡಿಟ್ಟು ಮನೆಯಲ್ಲಿ ಮಕ್ಕಳನ್ನ ಓದಿಸೋದು, ಮನೆಯಲ್ಲಿ ಮಕ್ಕಳ ಮದುವೆ, ಹಾಸ್ಪಿಟ್ಲು, ಒಳ್ಳೇದು ಕೆಟ್ಟದಕ್ಕೆ ಎಷ್ಟಾಗುತ್ತೋ ಅಷ್ಟು ಜೋಪಾನ ಮಾಡಿ ಕಾಪಾಡುವಂತ ಆ ತಾಯಿ ಮನ್ಸನ್ನ ಯಾವ ರೀತಿ ಅರ್ಥ ಮಾಡ್ಕೊಂಡು ನನ್ನ ಸರ್ಕಾರ ಮುಂದೆ ನಡೆದಿದೆ ಅಂದ್ರೆ, ನನ್ನ ಒಂದು ಕ್ಷೇತ್ರದಲ್ಲಿ ಪ್ರತಿ ತಿಂಗಳು ಒಂಬತ್ತು ಕೋಟಿ ಅನುದಾನ ಬರುತ್ತೆ. ಒಂಬತ್ತು ಕೋಟಿ ಎರಡು ಸಾವಿರ ಆ, ಮನೆಯ ಯಜಮಾನಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಂದು ತಿಂಗಳಿಗೆ ನಲವತ್ತೈದು ಸಾವಿರ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮನೆ ಯಜಮಾನಿಗೆ ಆ, ಎರಡ್ ಸಾವಿರ ಅವ್ರ ಖಾತೆಗೆ ನೇರವಾಗಿ ಡಿ ಪಿ ಟಿ ಮುಖಾಂತರ ಆಗ್ತಾ ಇದೆ. ಮತ್ತೆ ಆ ಆ ಅನ್ನ ಭಾಗ್ಯ ಒಂದು ಲಕ್ಷ ಐವತ್ತೈದು ಸಾವಿರ ಕುಟುಂಬಕ್ಕೆ ಆ, ಅಷ್ಟು ಸದಸ್ಯರಿಗೆ ಆ, ಎರಡು ಕೋಟಿ ಅರವತ್ತೈದು ಲಕ್ಷ ಪ್ರತಿ ತಿಂಗಳು, ಪ್ರತಿ ತಿಂಗಳು, ವರ್ಷದ್ದಲ್ಲ. ಇಷ್ಟು ಇಷ್ಟು ಸರ್ಕಾರದ ಒಕ್ಕಲದಲ್ಲಿರುವಂತ ಎಲ್ಲಾ ಆ, ಹಣ ಯಾವ ರೀತಿ ಪ್ರತಿ ಕುಟುಂಬನ ಕಾಪಾಡ್ತಾ ಇದೆ, ಪೋಷಣೆ ಮಾಡ್ತಾ ಇದೆ, ರಕ್ಷಣೆ ಮಾಡ್ತಾ ಇದೆ ಅನ್ನುವಂತ ಕಾರ್ಯಕ್ರಮಗಳನ್ನ ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿರುವಂತ ಸದಸ್ಯರ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೋಬೇಕು. ಯಾರೋ ಒಂದ್ ಹೆಣ್ಮಗುಗೆ ಚಿಕ್ಕ ಕಾರಣ ಇಂದ, ಆಧಾರ್ ಕಾರ್ಡ್ ಇಂದ, ಅಕೌಂಟ್ ಡೀಟೇಲ್ಸ್ ಕರೆಕ್ಟ್ ಆಗಿ ಇಲ್ಲದೆ ಇರೋದ್ರಿಂದ ಈ ಗ್ಯಾರಂಟಿ ಕಾರ್ಯಕ್ರಮಗಳ ಒಂದು ಆ, ಇದನ್ನ ತಗೊಳ್ಳಿಕ್ಕೆ ಅವಕಾ ಅವಕಾಶ ಆಗಿರಲ್ಲ. ಅಂತವ್ರನ್ನ ಹುಡುಕಿ ಯಾರಿಗೆ ಇದರ ಅವಶ್ಯಕತೆ ಇದೆ, ಯಾರು ಇದಕ್ಕೆ ಅರ್ಹರು ಅಂತ ಅರ್ಥ ಮಾಡ್ಕೊಂಡು ಅವರ ಸೇವೆ ಮಾಡುವಂತದ್ರಲ್ಲಿ ನೀವು ಯಶಸ್ವಿ ಆಗ್ಬೇಕು. ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ಅಥವಾ ಗ್ಯಾರಂಟಿ ಸಮಿತಿಗೆ ನೀವು ಯಾರ್ಯಾರು ಸದಸ್ಯರಾಗಿದ್ದೀರಾ, ನಿಮ್ಮೆಲ್ಲರ ಜವಾಬ್ದಾರಿ ಯಾರಿಗೆ ಇದರ ಅವಶ್ಯಕತೆ, ಇದರ ಸೇವೆಯ ಅವಶ್ಯಕತೆ ಇದೆ, ಅದನ್ನ ಮತ್ತೆ ನಿಮಗೆ ಸಹಕಾರ ಆಗಿದೆ ಅಂತ ಅಂದ್ಬಿಟ್ಟು ಒಬ್ಬರು ಆ, ಆ, ನಮ್ಗೆ ಡಿ ಒ ಅವ್ರನ್ನ ಸೆಕ್ರೆಟರಿ ಆಗಿ ಜವಾಬ್ದಾರಿ ಕೊಟ್ಟಿದ್ದಾರೆ. ಯಾವ ಪ್ರೊಸೀಜರ್ ವೈಲೇಟ್ ಆಗಿರೋದ್ರಿಂದ ಅವರಿಗೆ ಈ ಗ್ಯಾರಂಟಿ ಯೋಜನೆ ಮುಟ್ತಾ ಇಲ್ಲ, ಅವ್ರ ಮನೆ ಮ- ಬಾಗಿಲಿಗೆ ಮುಟ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇವೆಷ್ಟೆಲ್ಲ ಭಾಗ್ಯಗಳು ಕೊಡ್ಲಿಕ್ಕೆ ಕಾರಣ ಪ್ರತಿ ಕುಟುಂಬನ ಆರ್ಥಿಕವಾಗಿ ಪೋಷಣೆ ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು ಅನ್ನೋಂಥ ದೂರದೃಷ್ಟಿ ನನ್ನ ಸರ್ಕಾರಕ್ಕೆ ಇರೋದ್ರಿಂದ. ಅದೇ ಅಲ್ಲದೆ ಅನ್ಯ ರಾಜ್ಯಗಳು, ಅನ್ಯ ಬೇರೆ ಹೊರ ರಾಜ್ಯಗಳು ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ಬಹಳ ರೀತಿ ಉಪಯೋಗ ಮಾಡ್ಕೊಂತಾ ಇದ್ದಾರೆ. ಡೆಲ್ಲಿಯಲ್ಲಿ ಕೂಡ ಬಿಜೆಪಿ ಅವರು ಫಸ್ಟ್ ಟೈಮ್ ಇಂದ ಒಂದು ಗ್ಯಾರಂಟಿ ಯೋಜನೆಯ ಬಗ್ಗೆ ಒಂದು ಪ್ರಚಾರ ಪ್ರಚಾರ ಮಾಡೋದ್ರ ಜೊತೆ ಅವರ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ.
ಒಳ್ಳೆ ಶುಭದಾಯಕವಾದಂತಹ ಒಂದು ಸಂಗತಿ. ಕಾರಣ ಏನಂದ್ರೆ, ಮುಂದಿನ ದಿನಗಳಲ್ಲಿ ತಾಲೂಕು ಸಮಿತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಅದು ಇದು ಬರ್ತದೆ. ಅದಕ್ಕೆ ನೀವು ನಾವು ಯಾರ್ಯಾರು ಕಾರ್ಯಕರ್ತ ಎಂ ಎಲ್ ಎ ಅವರು ನಿಮಗೆ ಜವಾಬ್ದಾರಿಗಳು ಕೊಟ್ಟಿದ್ದಾರೆ, ನೀವೆಲ್ಲರೂ ಕೂಡ ಎಂ ಎಲ್ ಎ ಅವರು ಬರಬೇಕು ಅನ್ನೋದಲ್ಲ, ಆಯಾ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟು, ಆ ಪ್ರಾತಿನಿಧ್ಯದ ಪ್ರಕಾರ ಹೆಂಗಸರು, ಗಂಡಸರು ಮತ್ತೆ ಎಲ್ಲಾ ಜಾತಿ ಎಲ್ಲ ಒ ಬಿ ಸಿ ಎಲ್ಲವನ್ನು ಕೂಡ ಕ್ರೋಢೀಕರಿಸಿ ಒಳ್ಳೆಯ ಒಂದು ಇದನ್ನ ಅವರು ಮಾಡಿದ್ದಾರೆ. ಒಳ್ಳೆಯ ಸೂಕ್ತವಾದ ಸಮಯ ಅದನ್ನ ಅವ್ರು ಮಾಡತಕ್ಕ ಈ ತರದ್ದು ಇನ್ನು ಮುಂದೆ ಅನೇಕನ್ನು ಮಾಡಿ ಅನೇಕನ್ನು ಗುರುತಿಸ್ತಾರೆ ಅಂತ ಕೂಡ ಮಾರ್ಚ್ ಮೂವತ್ತೊಂದರ ಬೇರೆ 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 ಸಬ್ಜೆಕ್ಟ್ ಕೂಡ ಮೇಡಮ್ ಅವರು ಮಾಡ್ತಿದ್ದಾರೆ. ಅಂತ ಸಬ್ಜೆಕ್ಟ್ ಕೂಡ ಇನ್ನೂ ಅನೇಕ ಜನರನ್ನ, ಇನ್ನೂ ಒಂದು ನಲವತ್ತೈವತ್ತು ಸದಸ್ಯರು ಆಗುವಂತ ಒಂದು ಇದನ್ನು ಕೂಡ ಮೇಡಮ್ ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಆದ್ರಿಂದ ಏನು ನಾವು ಇವತ್ತು Siddaramaiah, D K she, K H Muniyappa ಮತ್ತು ನಮ್ಮ ಸರ್ಕಾರ, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಎಲ್ಲೂ ಕೂಡ ಇದರ ಗ್ಯಾರಂಟಿ ಸ್ಕೀಮ್ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮವರದನ್ನು ಮಾಡಿ ಅದಕ್ಕೆ ದುಡ್ಡಿಲ್ಲ, ಅದು ಇದು ಅಂತ ಏನೇ ಕೂಡ ಸರಿಯಾದ ಉತ್ತರವನ್ನ ಎಲ್ಲರೂ ಕೊಟ್ಟು ಯಾವುದೇ ಒಂದು ಸಂದರ್ಭದಲ್ಲಿ ನಿನ್ನೆ ತಾವರ್ ಚಂದ್ ಗೆಹ್ಲೋಟ್ ಬಿಜೆಪಿ ಸರ್ಕಾರದವರು ಅವ್ರನ್ನ ಗವರ್ನರ್ ಮಾಡಿದ್ರು. ಆದ್ರೂ ಕೂಡ ಅವರೇ ಎಷ್ಟು ಜನ ಹೊಗಳಿದ್ದಾರೆ ಅಂತಂದ್ರೆ ಇದನ್ನ ಇವಾಗ ದೆಹಲಿ ಚುನಾವಣೆಗಳು, ಇನ್ನಿತರ ಚುನಾವಣೆಗಳೆಲ್ಲ ಕೂಡ ನಮ್ಮ ಗ್ಯಾರಂಟಿ ಬೇರೆ ಬೇರೆ ರಾಜ್ಯಗಳು ಕೂಡ ಅಳವಡಿಸ್ತಾ ಇದ್ದಾರೆ. ಆದ್ರಿಂದ ನಾವು ಇದನ್ನ ನಾವು ಇಲ್ಲಿ ಮಾತಾಡ್ಕೊಳ್ಳೋದಲ್ಲ, ಇಲ್ಲೆಲ್ಲ ನಾವೇ ನಾಯಕರೆಲ್ಲ ಇದ್ದೀವಿ, ನಿಮ್ಗೆಲ್ಲರಿಗೂ ಬರಬೇಕು. ನಾವು ಗ್ರಾಮೀಣ ಭಾಗದಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲಿ ಪ್ರತಿಯೊಂದು ಬೂತ್ ಬೂತಲ್ಲೂ ಕೂಡ ಇದನ್ನ ಹೇಳಿ ಎಂ ಎಲ್ ಎ ಅವರು ಕೆ ಸಿ ರೆಡ್ಡಿ ಅವರು ಕೇಂದ್ರದಲ್ಲಿ ಮುಖ್ಯಮಂತ್ರಿಗಳಾಗಿ ಕೇಂದ್ರಕ್ಕೆ ಹೋದ್ಮೇಲೆ ಅತಿ ಹೆಚ್ಚು ಪಬ್ಲಿಕ್ ಲಿಮಿಟೆಡ್ ಕಂಪನೀಸ್ ಏನಾದ್ರು ಇಂಡಿಯಾದಲ್ಲಿ ಏನಾದ್ರು ಬೆಂಗಳೂರು ಮಾತ್ರನೇ. ಎಚ್ ಎಲ್ ಇರ್ಬೋದು, ಎಚ್ ಎಂ ಇರ್ಬೋದು, ಸಿ ಎಂ ಇರ್ಬೋದು, ಸಿ ಎಫ್ ಆರ್ ಇರ್ಬೋದು, ಬಿ ಎಚ್ ಎಲ್ ಇರ್ಬೋದು, ಬಿ ಎಲ್ ಇರ್ಬೋದು, ಎನ್ ಎ ಇರ್ಬೋದು, ಎನ್ ಎಸ್ ಇರ್ಬೋದು, ಸುಮಾರು ಅಂದ್ರೆ ಇಷ್ಟೊಂದು ಫ್ಯಾಕ್ಟ್ರೀಸು ಯಾವುದೇ ರಾಜ್ಯದ ರಾಜಧಾನಿಗಳಿಲ್ಲ, ನಮ್ಮ ಬೆಂಗಳೂರಿದೆ. ಅದು ಕೆ ಸಿ ರೆಡ್ಡಿ ಅವರು ಮಾಡಿರ್ತಕ್ಕಂಥ ಒಂದು ಪುಣ್ಯ. ಈಗ ನಮ್ಮ ಮೇಡಮ್ ಅವರು ಮುಂದಿನ ದಿನಗಳಲ್ಲಿ ನಮ್ಗೆಲ್ಲರೂ ಆಸೆ ಮೇಡಮ್ ಅವರು ಮಂತ್ರಿ ಆಗ್ಬೇಕು, ಮಂತ್ರಿ ಆಗ್ಬೇಕು ಅಂತ. ಮಂತ್ರಿನೂ ಆಗ್ತಾರೆ. ಆದ್ರೆ ನೂರಾರು ನೂರಾರು ಫ್ಯಾಕ್ಟ್ರೀಸ್ ಬಂದು ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಬೇರೆ ಬೇರೆ ಸೇರಿಸ್ಕೊಳ್ಳೋದಕ್ಕಿಂತಲೂ ನಮ್ಮನ್ನೇ ಸೇರಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಎಲ್ಲಾ ರೀತಿಯಲ್ಲೂ ಕೂಡ ಸಹಾಯವನ್ನ ನಮ್ಮ KGF ತಾಲೂಕು ಕೋಲಾರ ಜಿಲ್ಲೆಗೆ ಅರ್ಪಣೆ ಮಾಡಿ ನಾವೆಲ್ಲರೂ ಕೂಡ ನಾನು ಎಲ್ಲರೂ ಏನ್ ಇಲ್ಲಿ ನಾವು ನಾಯಕರೆಲ್ಲ ಕೋಲಾರ ಎಲ್ಲರೂ ಕೂಡ ನಾನು ಎಂ ಎಲ್ ಎ ಅವರ ಒಂದು ಮೈ ಬರ್ಪಡಿಸೋದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧ ಕೆಲಸ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಾಗೂ ನಮ್ಮ ನೆಚ್ಚಿನ ಗುರುಗಳಾದಂತಹ ಶ್ರೀಮತಿ ನಮ್ಮ ನೆಚ್ಚಿನ ಗುರುಗಳಾದಂತಹ ಶ್ರೀ ಕೆ ಮುನಿಯಪ್ಪ ನಾಗರತ್ನಮ್ಮ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ನಾವು ಒಬ್ಬ ರೈತ ಕುಟುಂಬದ ಕುಟುಂಬದಿಂದ ಬಂದಿರೋರು. ನಮ್ಮನ್ನು ಗುರುತಿಸಿ ಕೆ ಮುನಿಯಪ್ಪ ಅವರು ನಮಗೆ ರಾಜಕೀಯದಲ್ಲಿ ಗುರುತಿಸ್ಕೊಂಡು ನಾಯಕರಾಗಿ ಮಾಡಿ, ಲೀಡರ್ ಮಾಡಿ, ಅದೇ ನಮ್ಮ ನಮ್ಗೆ ಇಷ್ಟೊಂದು ನಮ್ಮ ಕಡೆ ಅವ್ರನ್ನ ಗುರುತಿಸ್ತಕ್ಕಂಥ ಒಂದು ಕುಟುಂಬ ಏನಾದ್ರು ರಾಜಕೀಯದಲ್ಲಿ ಇದ್ರೆ ಅದು ಕೆ ಕುಟುಂಬ. ಅದೇ ರೀತಿ ಈ ಗ್ಯಾರಂಟಿ ಯೋಜನೆ, ಯಾಕಂದ್ರೆ ನಮ್ಮ ಗುರುಗಳು ಇವೆಲ್ಲ ಮತ್ತೆ ನಮ್ಮ ವೆಂಕಟರಾಮೇಗೌಡರು ಸೇವಾದಳದಿದ್ದು ನಮ್ಗೆ ಐದು ರೂಪಾಯಿ ಏಳು ರೂಪಾಯಿ ಅಂತ ಕಲ್ತ್ಕೊಂಡು ಸೇವಾದಳದಲ್ಲಿ ನಮ್ಗೆ ಇಡೀ ನಾವು ಪಕ್ಷದಲ್ಲಿ ಉಳ್ಕೊಂಡು ಹೋದ್ರೆ ನಮ್ಗೆ ಒಂದು ದಿವಸ ಒಳ್ಳೇದಾಗುತ್ತೆ ಅಂತ ಅದನ್ನು ಗುರುತಿಸಿ ನಮ್ಗೆ ಇವತ್ತು ಒಂದು ಏನು ಕಟ್ಟ ಕಡೆಯ ಬಡವರಿಗೆ ಒಂದು ಸೇವೆ ಮಾಡುವಂತ ಅವಕಾಶವನ್ನು ಈ ಕ್ಷೇತ್ರದ ಪ್ರಗತಿಯ ಪ್ರದಾತ ಸರಳ ಸಜ್ಜನಿಕೆಯ ಮಧು ಸ್ವಾಮಿಗೂ ನಮ್ಗಿಂತ ಹಿರಿಯರಾಗಿರ್ತಕ್ಕಂಥ ಅವರು ನಾನು ಅಭಿನಂದಿಸುತ್ತಾ, ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ಗೋವಿಂದ ಗೌಡರು ಕೂಡ ಇದಕ್ಕೆ ನಮ್ಮೆಲ್ಲ ಎಲ್ಲ ರೀತಿಯಲ್ಲೂ ಕೂಡ ಮಾಡಿದ್ದಾರೆ.
ನಮಸ್ಕರಿಸಿಕೊಂಡು ಈ ಗ್ಯಾರಂಟಿ ಪ್ರೋಗ್ರಾಮ್ ಅನ್ನು ಕಟ್ಟ ಕಡೆಯ ಏನು ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಮೇಡಮ್ನವ್ರು ಇರ್ಬೋದು, ಅವರು ಏನು ಪ್ರಗತಿಗೆ ಏನು ಪಣ ತೊಟ್ಟಿದ್ದಾರೆ ಇವತ್ತು KGF ಅನ್ನು. ಅವರು ಮುಳುಗಾಯಿಗೆ ಹೋಗ್ಬೇಕಾಗಿತ್ತು, ಅವರು ಶಾಸಕರಾಗಿ ಅವ್ರು ಒಪ್ಕೊಂಡಿಲ್ಲ. ನನ್ನ ಜನ್ಮಭೂಮಿ, ನನ್ನ ಕರ್ಮಭೂಮಿ ಅಂತ ಹೇಳಿ ಒಂದ್ಸಲ ಡೈಲಿ ನಾವು ನಾವು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೇಳು ವಿದ್ಯಾರ್ಥಿ ದಶೆಯಲ್ಲಿ ನಾವು ರಾಜಕೀಯದಲ್ಲಿ ಅದೇ ಇದ್ರೂ ಕೂಡ ಇಂಥ ಒಬ್ಬ ನಾಯಕರು ನಾಯಕರು ಅಂತ ಹೇಳ್ತಾ ತಪ್ಪಾಗಬಾರ್ದು ಅಂತ ಹೇಳ್ತಾ ಇವತ್ತು ಏನು ಅನುಷ್ಠಾನ ಸಮಿತಿಯನ್ನು ಸೆಲೆಕ್ಟ್ ಮಾಡಿದ್ರು ಕೂಡ ಮೇಡಮ್ ನಾವು ಮಾತ್ರ ಬಹಳ ಯಾಕಂದ್ರೆ ಇವರೆಲ್ಲ ಇವರೆಲ್ಲರೂ ಕೂಡ ಎಣ್ಣೆ ಅಂತ ಮುಖಂಡರು ಆಗ್ಬೇಕು. ಇವೆಲ್ಲ ಕೂಡ ಮುಂದೆ ಬರ್ಬೇಕು. ಈ KGF ಅನ್ನು ಅಭಿವೃದ್ಧಿ ಪಡಿಸೋಲ್ಲ ಇವ್ರ ಕೈ ಇವ್ರ ಕೈ ಬಂದು ಪಡಿಸಿದ್ರೆ ಮುಂದೆ ಏನು ಯುವಕರಿಗಾಗ್ಬೋದು, ಮಹಿಳೆಯರಿಗಿರ್ಬೋದು, ಇಡೀ ನಮ್ಮ ಜಿಲ್ಲಾ ಮಹಿಳೆಯರಿಗಿರ್ಬೋದು, ಇಂಡಸ್ಟ್ರಿ ಐನೂರು ಎಕರೆ ಏನು ಜಮೀನು ಇದೆಯೋ ಅದೆಲ್ಲ ತಂದಿದ್ದಾರೆ. ರೋಡ್ಗಳು ಇನ್ನು ಎರಡು ಮೂರು ತಿಂಗಳಲ್ಲಿ ಚೆನ್ನಾಗಿ ಮಾಡ್ಬಿಟ್ರೆ ನಮ್ಮ ಪಕ್ಕದಲ್ಲಿ ಆಂಧ್ರ ಕುಪ್ಪಂನಲ್ಲಿ ಚಂದ್ರಬಾಬು ನಾಯ್ಡು ಮೂರನೇ ಹೆಸರಲ್ಲಿ ಸಿಎಂ ಮಾಡಿದ್ರೆ ಅಷ್ಟು ಮಾಡಕ್ ಆಗಲ್ಲ, ಅಷ್ಟು ಮಾಡಿದ್ದಾರೆ. ಅವ್ರದ್ದು ಒಂದು ದೇವಸ್ಥಾನ ಇರ್ಬೋದು, ಮತ್ತೆ ಕಡೆ ಯಾರೇ ಬರ್ಲಿ ಸೌಜನ್ಯದಿಂದ ಮೃದು ಸಾಬನ್ನ ಕರೆದು ಊಟ ಮಾಡಿ ಶೈಲಿ ಪ್ರಶ್ನೆಗಳು ಆಲಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅವೆಲ್ಲರೂ ಕೂಡ ಮುಂದೆ ಅವ್ರ ಕೈ ಬಲಪಡಿಸ್ತಾರೆ ಅಂತ ಹೇಳಿ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮೇಡಮ್ ಅವ್ರ ಬಗ್ಗೆ ಏನು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಇದು ನಮಗೆ ಭಾಗ್ಯ ಅಂತ ತಿಳ್ಕೊಂಡು ಮೇಡಮ್ ಅವ್ರಿಗೆ ನಮಸ್ಕಾರ. ಅದೇ ರೀತಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕಾಗಿ ನಮ್ಮ ನೇಮಕ ಮಾಡಿದ ಪ್ರತಿ ಊರಲ್ಲಿ ಪ್ರತಿ ಊರು ಕೂಡ ಎಲ್ಲ ನಾಯಕರು ಇವತ್ತು ಕೂಡ ಮುಖಂಡರಾಗಿದ್ದಾರೆ. ನಮ್ಮ ರೂಪ ಮೇಡಮ್ ಬೂತ್ ಗಂಟೆಯಲ್ಲಿ ಯಾರು ಕೆಲಸ ಮಾಡಲ್ಲ ಅವ್ರಿಗೆ ಅವರು ನಾಮಿನೇಷನ್ ಪಂಚಾಯತಿ ಸದಸ್ಯರಾಗಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಇದೆಲ್ಲ ಯಾರಿಂದ ಆಯ್ತು? ನಾವು ಮೇಡಮ್ ಅವರು ಎಂ ಎಲ್ ಎ ಮಾಡಿದ್ರು, ಅವರು ನಮ್ಮನ್ನು ಗುರುತಿಸಿ ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ನಾವು ನಡೆಸ್ಕೋಬೇಕು, ಪ್ರಚಾರ ಮಾಡಬೇಕು. ಮುಂದೆ ನಾವು ಕಟ್ಟ ಕಡೆ ಕೆಲಸ ಮಾಡಲಿಕ್ಕೆ ಸೌಭಾಗ್ಯ ನಮ್ಮೆಲ್ಲ ಸದಸ್ಯರು ಸಿಕ್ಕಿದೆ. ಅವರೆಲ್ಲರೂ ಕೂಡ ಹಿರಿಯರು ಕಿರಿಯರು ಇದ್ದೀವಿ, ನಮಗೂ ಸಹಕಾರ ನೀಡಬೇಕು. ಇವತ್ತು ನಮ್ಗೆ ಒಳ್ಳೆ ಯುವ ಸಾಹೇಬರು ಸಿಕ್ಕಿದ್ದಾರೆ, ಅವರು ಕೂಡ ನಮ್ಗೆ ಗ್ಯಾರಂಟಿ ಪ್ರೋಗ್ರಾಮ್ನ ಮತ್ತು ಐದು ಡಿಪಾರ್ಟ್ಮೆಂಟ್ ಎಲ್ಲ ಕಾರ್ಯದರ್ಶಿಗಳು.
ಕಾರ್ಯದರ್ಶಿ ಆಗಿರ್ತಾರೆ ಗ್ಯಾರಂಟಿ ಕಮಿಟಿಗೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಕಮಿಟಿಗೆ ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಇರ್ತಾರೆ. ಆ ಇದಕ್ಕೆ ಕಾರ್ಯದರ್ಶಿ ಆಗಿರ್ತಾರೆ. ನೀವು.
ಅದರಿಂದ ಇವತ್ತು ನಮ್ಮನ್ನು ಈ ಸ್ಥಾನ ಕುಳಿಸಿದ ಎಲ್ಲರೂ ನಮಸ್ಕರಿಸಿದ ನಮ್ಮ ವೆಂಕಣ್ಣ ಕೆ ಸಿ ರೆಡ್ಡಿ ಅವರ ಕುಟುಂಬದ ಕುಟುಂಬದವರು ಅವ್ರು ಅಷ್ಟೇ ತುಂಬಾ ಮೃದು ಸ್ವಭಾವ. ಅವರು ನಮ್ಗೆಲ್ಲ ಹಿರಿಯರಾಗಿದ್ದಾರೆ. ನಾವು ಸಿಕ್ಕಾಗೆಲ್ಲ ಒಳ್ಳೆ ಮಾತು ಹೇಳಿ ಇದರಿಂದ ಬರ್ಕೋಬೇಕಪ್ಪ ಎಲ್ಲ ನಮ್ಗೆ ಪಾರದರ್ಶಕ ಅಂತ ಎಲ್ಲರೂ ಕೂಡ ನಮ್ಮ ಕೃಷ್ಣಾನಂದ ಇರ್ಬೋದು, ಅವ್ರು ಕೂಡ ಅಷ್ಟೇ ಎಲ್ಲಾ ರೀತಿ ನಮ್ಗೆ ಸಹಕಾರ ನೀಡಿದ್ರು. ಬ್ಲಾಕ್ ಪ್ರೆಸಿಡೆಂಟ್ ಎಲ್ಲಾ ಫಂಕ್ಷನ್ ಏನೇನ್ ಬೇಕಂತ ನಾವು ಸಹಕಾರ ನೀಡಿದ್ರು. ಎಲ್ಲ ವಿನಾಯಕ್ ಸಾಹೇಬರು, ಎಲ್ಲ ನಮ್ಮ ಗ್ರಾಮೀಣ ಗ್ರಾಮ ಗ್ರಾಮಾಂತರದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಸೇವಕರು, ಎನ್ ಎಸ್ ಮಹಿಳಾ ಕಾಂಗ್ರೆಸ್ ಎಲ್ಲರೂ ಕೂಡ ಏನ್ ಒಬ್ಬರಂತೇನಿಲ್ಲ. ನಾವು ನಿಜವಾಗ್ಲೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದಾಗ ಎಷ್ಟೋ ಜನ ನಮ್ಮ ಕೈ ಟೀಕೆ ಮಾಡ್ತಾರೆ, ಏನ್ ಇಂಥವ್ರು ಕೊಡ್ತಾ ಇದ್ರು ಅಂತ ನಮ್ಮ ಮುಖಂಡರು ಕೂಡ ಕೆಲವರು ಮಾತಾಡ್ತಾರೆ. ಅವ್ರು ನಮ್ಮ ಅಧ್ಯಕ್ಷರು ಅಂತ ಹೇಳಿ ಹಿಂಗೆ ಬಳಸಿ ಇವತ್ತು ಮೇಡಮ್ ನಮ್ಗೆ ಯಾವ ತರ ಗೌರವ ಕೊಟ್ಟು ಆ ತರ ಕೊಟ್ಟು ಅದಕ್ಕೋಸ್ಕರ ನಾವು ರಾಜ್ಯ ನಮ್ಮ ಕುಟುಂಬಕ್ಕೂ ಕೂಡ ನಾವು ಒಂದು ಮಾತು ಕೂಡ ಹೇಳಿಲ್ಲ ಯಾವತ್ತು. ನಾನು ಅಲ್ಲಿ ಎರಡೇ ಗಂಟೆ ಬಿಟ್ಟು ನಮ್ಮ ಅಣ್ಣ ತಮ್ಮಂದಿರು ಇರ್ಬೋದು, ನಮ್ಮ ಮನೆಯವ್ರು ಇರ್ಬೋದು, ನಮ್ಮ ಎಲ್ಲ ನಾದಿನಿ ಇರ್ಬೋದು, ನಮ್ಮ ಅತ್ತೆ ಇರ್ಬೋದು, ಎಲ್ಲರೂ ಕೂಡ ನಮ್ಮ ಸಹಕಾರ ಇರ್ಬೋದು. ಅದನ್ನೆಲ್ಲ ಇನ್ನೂ ಕೂಡ ಮೇಡಮ್ ಅವ್ರು ಏನ್ ನಮಗೆ ನನ್ನ ಮಾತನ್ನು ಉಳಿಸ್ಕೊಳ್ಳುತ್ತೇನೆ. ಈ ಬಡವರ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಮಸ್ಕಾರ ಹೇಳುತ್ತೆ. ಈ ನಾಲ್ಕು ಮಾತು.